ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿನ ಧನುರ್ಮಾಸದ ವಿಶೇಷತೆ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯ 10ನೇ ಅಧ್ಯಾಯದಲ್ಲಿ 35ನೇ ಶ್ಲೋಕದಲ್ಲಿ ಈ ಧನುರ್ಮಾಸ ಇದರ ವರ್ಣನೆಯನ್ನು ಮಾಡ್ತಾ ಇದ್ದಾನ. ಮಾಸಾನಾಂ ಮಾರ್ಗಶೀರ್ಷೋ ಅಹಂ ಋತೂನಾಂ ಕುಸುಮ ಆಕರಃ. ಅಂದರೆ ಮಾಸಗಳಲ್ಲಿ ನಾನು ಮಾರ್ಗಶಿರ ಮಾಸ, ಮಾರ್ಗಶಿರದಲ್ಲಿ ಪ್ರಾರಂಭವಾಗುವುದೇ ಈ ಧನುರ್ಮಾಸ. ಅದೇ ರೀತಿ ಪರಮಾತ್ಮ ಋತುಗಳಲ್ಲಿ ನಾನು ವಸಂತ ಋತು ಅನ್ನುವಂಥದ್ದ ವರ್ಣನೆ ಮಾಡ್ತಾನ. ಅದಕ್ಕಾಗಿ ಯಾಕೆ ಇದು ವಿಶೇಷವಾದಂತಹ ಒಂದು ಮಾಸ ಶ್ರೇಷ್ಠ ಅನ್ನೋದನ್ನು ತಿಳಿದುಕೊಳ್ಳೋಣ. ವಿಶೇಷತೆಯನ್ನು ನಾವು ನೋಡಿದಾಗ ಸೂರ್ಯನಾರಾಯಣನು ಒಂದು ಜೊತೆಗೆ ಎಲ್ಲ 12 ರಾಶಿಗಳು, ಅಂದರೆ ಮಕರದಿಂದ ಪ್ರಾರಂಭವಾದಂತಹ ಮೀನರಾಶಿಯೊಳಗೆ ಮುಕ್ತಾಯವಾಗುವಂತಹ 12 ರಾಶಿಗಳು ಆ ಸೂರ್ಯನಾರಾಯಣನ ಜೊತೆಗೆ ಅವು ಒಂದು ಪ್ರದಕ್ಷಿಣೆಯನ್ನು ಹಾಕ್ತಾ ಇರ್ತವೆ. ಆ ಪ್ರದಕ್ಷಿಣೆಯಲ್ಲಿ ಪ್ರತಿ ಒಂದು ತಿಂಗಳದವರೆಗೆ ಒಂದು ರಾಶಿಯಲ್ಲಿ ಸೂರ್ಯನಾರಾಯಣ ಒಂದು ಶಕ್ತಿ ಇರ್ತದೆ. ಅಂದರೆ ಅದಕ್ಕೆ ಆ ರಾಶಿಯಲ್ಲಿ ಸೂರ್ಯನಾರಾಯಣನ ಒಂದು ಪ್ರಭಾವ ಇರುತ್ತೆ ಅಂತ ಕರೀತಾರೆ. ಅದಕ್ಕಾಗಿ ಪ್ರತಿಯೊಂದು ರಾಶಿಗೆ ಸೂರ್ಯನಾರಾಯಣ ಪ್ರಾರಂಭವಾಗುವುದರಿಂದ ಅದಕ್ಕೆ ತನ್ನದೇ ಆದಂತಹ ಒಂದು ರಾಶಿಯನ್ನು ಕರೀತಾರೆ. ಅದು ಧನು ರಾಶಿ ಆಗಿರ್ಬೋದು, ಮೀನ ರಾಶಿ ಆಗಿರ್ಬೋದು, ಆಮೇಲೆ ವೃಶ್ಚಿಕ ರಾಶಿ ಆಗಿರ್ಬೋದು. ಇದೇ ರೀತಿಯಾಗಿ 12 ರಾಶಿಗಳು ಅವು ಪ್ರತಿಯೊಂದು ಆ ಸೂರ್ಯನಾರಾಯಣನ ಒಂದು ಶಕ್ತಿಯ ಜೊತೆಗೆ ಅವು ತಿರುಗ್ತಾ ಇರ್ತವೆ. ಅದಕ್ಕಾಗಿ ಈ ಒಂದು ವಿಶೇಷವಾದಂತಹ ಧನುರ್ಮಾಸದಲ್ಲಿ ಸೂರ್ಯನಾರಾಯಣ ಈ ವೃಶ್ಚಿಕ ರಾಶಿಯನ್ನು ಬಿಟ್ಟು ಧನುರ್ರಾಶಿಗೆ ಬರಲು ಈ ಒಂದು 28 ದಿನಗಳ ಕಾಲ, ಒಂದು ತಿಂಗಳ ಏನಂತಾರಲ್ಲ, ಇದಕ್ಕೆ ಧನುರ್ಮಾಸ ಅಂತ ಕರೀತಾರೆ. ಮುಂದೆ ಆ ರಾಶಿಯಿಂದ ಮತ್ತೆ ಮಕರ ರಾಶಿಗೆ ಪ್ರವೇಶ ಆಗೋದ್ರಿಂದ ಅದಕ್ಕೆ ಮಕರ ಸಂಕ್ರಮಣ ಅಂತ ಕರೀತಾರೆ. ಅಂದರೆ ಇಲ್ಲಿ ಈ ಧನುರ್ಮಾಸವನ್ನು ವಿಚಾರ ಮಾಡಿದಾಗ 28 ದಿನಗಳ ಇದು ಒಂದು ಪರ್ವಕಾಲ, ಒಂದು ತಿಂಗಳ ಕಾಲ ಏನದಲ್ಲ, ಇದು ಬಹಳ ವಿಶೇಷವಾದಂತಹ ಕಾಲ ಇದು. ಇದಕ್ಕಿಂತ ಮುಂಚಿತವಾಗಿ ನಾವು ವಿಚಾರ ಮಾಡಿದಾಗ ದಕ್ಷಿಣಾಯನ ಮತ್ತು ಉತ್ತರಾಯಣಗಳಂತೇಳಿ ವರ್ಷದಲ್ಲಿ 6 6 ತಿಂಗಳುಗಳನ್ನು ವಿಂಗಡಿಸ್ತಾರೆ. ಈ ದಕ್ಷಿಣಾಯನ ಮತ್ತು ಉತ್ತರಾಯಣದ ವಿಚಾರವನ್ನು ನೋಡಿದಾಗ ದಕ್ಷಿಣಾಯನದಲ್ಲಿ ಪರಮಾತ್ಮ ತಾನು ಯೋಗ ನಿದ್ರೆಯಲ್ಲಿ ಇರುವುದರಿಂದ, ಅಂದರೆ ಆಷಾಢ ಏಕಾದಶಿ ಅಂದರೆ ಶಯನ ಏಕಾದಶಿಯಿಂದ ಪರಮಾತ್ಮ ತನ್ನು ಯೋಗ ನಿದ್ರೆಯಲ್ಲಿ ಮಲಗ್ತಾನೆ. ಅದೇ ರೀತಿಯಾಗಿ ಕಾರ್ತಿಕ ಮಾಸದ ಪ್ರಮೋದಿನಿ ಏಕಾದಶಿ ದಿನ ಪರಮಾತ್ಮ ಎಚ್ಚೆತ್ತುಕೊಳ್ತಾನೆ. ಅಂದರೆ ಈ ಒಂದಕ್ಕೆ ಚತುರ್ಮಾಸ ಅಂತ ಕರೀತಾರೆ ಈ ದಿನಗಳನ್ನು. ಆ ಒಂದು ಚತುರ್ಮಾಸದಲ್ಲಿ ಮೊದಲಾಗಿ ದೇವತೆಗಳು ದಕ್ಷಿಣಾಯನದಲ್ಲಿ ದೇವತೆಗಳು ಮೊದಲಾಗಿ ನಿದ್ರೆಯಲ್ಲಿ ಇರ್ತಾರೆ ಈ ಒಂದು ಈ ತಿಂಗಳವರೆಗೆ, ಕಾರ್ತಿಕದವರೆಗೆ. ಅದೇ ರೀತಿಯಾಗಿ ಈ ಒಂದು ಧನುರ್ಮಾಸದಲ್ಲಿ ಇದು ನಾವು ಹೆಂಗೆ ಬೆಳಿಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಹೇಳ್ತೀವಿ ಅಲ್ಲ, ಹಾಗೆ ಅವರಿಗೆ 6 ತಿಂಗಳು ರಾತ್ರಿಯನ್ನಾಗಿ ಕಳೆದು ಏಳುವಂಥ ವೇಳೆ ಇದು. ದೇವತೆಗಳು ಮೊದಲಾಗಿ ಬೆಳಗ್ಗೆ ಇನ್ನು ಪರಮಾತ್ಮನ ಒಂದು ಚಿಂತನೆಗೆ, ಅಂದರೆ ನಮಗೆ ಹೆಂಗೆ 24 ತಾಸಾದಾಗ ಒಂದು ದಿವಸ ಆಗ್ತವೆ, ಹಂಗ ದೇವತೆಗಳಿಗೆ ದಕ್ಷಿಣಾಯನ ರಾತ್ರಿ ಆದರೆ ಉತ್ತರಾಯಣ ಹಗಲು ಅಂತ ಕರೀತಾರೆ. ಅದು ಉತ್ತರಾಯಣ ಹಗಲು ಆಗ್ತದೆ ದೇವತೆಗಳಿಗೆ. ಅದೇ ರೀತಿಯಾಗಿ ಈ ದಕ್ಷಿಣಾಯನ ಉತ್ತರಾಯಣದ ಒಂದು ಸಂಧಿ ಇದೆಯಲ್ಲ, ಅಂದರೆ ವೇಳೆ ಅದಲ್ಲ, ಇದಕ್ಕೆ ಧನುರ್ಮಾಸ ಅಂತ ಕರೀತಾರೆ. ಈ ಧನುರ್ಮಾಸದಲ್ಲಿ ದೇವತೆಗಳು ಮೊದಲಾಗಿ ಬೆಳಗ್ಗೆ ಅಂದರೆ ಈ ಒಂದು ಈ ಶೀತವಾದಂತಹ ವಾತಾವರಣದಲ್ಲಿ, ಇಲ್ಲಿ ಥಂಡಿ ಪ್ರಾರಂಭವಾಗುವಂತಹ ವೇಳೆಯಲ್ಲಿ ಇಲ್ಲಿ ಆ ಬೆಳಗಿನ ಜಾವದಲ್ಲಿ ಯಾರು ದಿನಾಲು ಈ ಒಂದು ತಿಂಗಳವರೆಗೆ, ಈ ಮಾಸದ ಪೂರ್ಣವರೆಗೆ ಯಾರು ಧನುರ್ಮಾಸದಲ್ಲಿ ದಿನಾಲು ಬೆಳಗಿನ ಜಾವ ಅಂದ್ರೆ ಬೆಳಗ್ಗೆ ಅಂದ್ರೆ ಸೂರ್ಯ ಉದಯ ಆಗೋಕ್ಕಿಂತ ಸುಮಾರವಾಗಿ 90 ನಿಮಿಷ ಮೊದಲು, ಅಂದ್ರೆ ಬ್ರಹ್ಮಿ ಮುಹೂರ್ತದಲ್ಲಿ ಯಾರು ಎದ್ದು ದಿನಾಲು ಪರಮಾತ್ಮನ ಒಂದು ಪೂಜೆ, ನಾಮಸ್ಮರಣೆ, ಧ್ಯಾನವನ್ನ ಮಾಡ್ತಾರಲ್ಲ, ಇವತ್ತಿಗೆ ಈ ಮಾಸದಲ್ಲಿ ಒಂದು ಪೂಜಾ ಮಾಡುವುದು 1000 ಪೂಜೆ ಮಾಡಿದ ಒಂದು ಫಲವು ಪ್ರಾಪ್ತವಾಗ್ತದ. ಯಾಕಂದ್ರೆ ಇಲ್ಲಿ ದೇವತೆಗಳು ಪರಮಾತ್ಮನ ಅನುಷ್ಠಾನ ಮಾಡುವಂತಹ ಇದು ವೇಳೆ. ಅಂತ ವೇಳೆ ಆ ನಮಗೆ ಧನುರ್ಮಾಸದಲ್ಲಿ ಸಿಗ್ತದ. ಈ ಧನುರ್ಮಾಸದ ಮುಕ್ತಾಯ ಅಂದ್ರೆ ಮುಂದೆ ಬರುವಂತಹ ಸಂಕ್ರಮಣದವರೆಗೆ ಇರ್ತದೆ. ಅಲ್ಲಿವರೆಗೆ ನಾವು ಈ ಒಂದು ಪರಮಾತ್ಮನ ಒಂದು ದಿನಾಲು ಪೂಜೆಯನ್ನು ನಾವು ಮಾಡಿದ್ದಾದ್ರೆ, ಆ ದಿನಾಲು ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದ್ದಾದ್ರೆ, ಆ ನಾಮಸ್ಮರಣೆ ಅಂದ್ರೆ ದಿನಾಲು ತಾವು ಇಷ್ಟವಾದಂತಹ ಪರಮಾತ್ಮನ ನಾಮಸ್ಮರಣೆಯನ್ನ ಯಾರು ಮಾಡ್ತಾರೆ, ಗಾಯತ್ರಿ ಮಂತ್ರ ಆಗಿರ್ಬೋದು, ಅದೇ ರೀತಿಯಾಗಿ ವಿಷ್ಣು ಸಹಸ್ರನಾಮಾವಳಿ ಆಗಿರ್ಬೋದು, ಓಂ ನಮೋ ಭಗವತಿ ವಾಸುದೇವಾಯ ಎನ್ನುವಂಥ ದ್ವಾದಶಿ ಅಕ್ಷರಗಳ ಯಾರು ನಾಮಸ್ಮರಣೆಯನ್ನ ದಿನಾಲು ಮಾಡ್ತಾರೆ, ಅವರಿಗೆ 1000 ಪೂಜೆ ಮಾಡಿದಂತಹ ಫಲ ಇದರೊಳಗೆ ಸಿಗ್ತಿದೆ. ಅದಕ್ಕೆ ಪರಮಾತ್ಮ ಹೇಳೋದು ಮಾಸಾನಾಂ ಮಾರ್ಗಶೀರ್ಷಃ ವಸಂತ ಋತು ನನಗಂತ ಇದಕ್ಕೆ ಹೇಳ್ದ ಭಗವದ್ಗೀತೆಯಲ್ಲಿ ಪರಮಾತ್ಮ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಅಂಥದ್ದು ಆ ದೇವತೆಗಳಿಗೆ ಉಪಯೋಗವಾಗುವಂಥ ವೇಳೆಯಲ್ಲಿ ನಾವು ದಿನಾಲು ಪರಮಾತ್ಮನ ಒಂದು ಚಿಂತನೆಯನ್ನ ಮಾಡಿದ್ದಾದ್ರೆ ಈ ಒಂದು ಈ ಧನುರ್ಮಾಸದ ಲಾಭವನ್ನು ಪಡೀಲಿಕ್ಕೆ ಸಾಧ್ಯತೆ. ಅದಕ್ಕಾಗಿ ಎಲ್ಲ ತಿಂಗಳಲ್ಲಿ ಆಗಲಿಲ್ಲ ಅಂತಂದ್ರೂ ಈ ಕೊನೆಯ ಪಕ್ಷ ಈ ಧನುರ್ಮಾಸದಲ್ಲಿ ಯಾರು ನದಿಗಳಲ್ಲಿ ಅಥವಾ ಕೆರೆಗಳಲ್ಲಿ, ಸಮುದ್ರದಲ್ಲಿ ಯಾರು ಈ ಮಾಸದಲ್ಲಿ ಹೋಗಿ ತಾವು ಇಷ್ಟ ದೇವರನ್ನು ನೆನೆಸ್ತಾ ತಾವು ಬೆಳಗಿನ ಜಾವದಲ್ಲಿ ಒಂದು ಸರಿ ಆದರೂ ದಿನಾಲು ಮಾಡಿದ್ರು ಪ್ರಾರಂಭ, ದಿನ ಮಾಡಿದ್ರು ಫಲ ಪ್ರಾರಂಭ ಸಿಗ್ತದೆ. ಅದೇ ರೀತಿಯಾಗಿ ವಿಶೇಷವಾದಂತಹ ಒಂದು ಪೂಜೆ ಆದರೂ ಈ ಧನುರ್ಮಾಸದಲ್ಲಿ ಬೆಳಗಿನ ಜಾವ ಮಾಡಿದ್ದಾದ್ರೆ 1000 ಪೂಜೆ ಮಾಡಿದಂಥ ಫಲ. ಯಾಕಂದ್ರೆ ಪರಮಾತ್ಮ ಇಲ್ಲಿವರೆಗೆ ಶಯನ ರೂಪದಲ್ಲಿದ್ದು ಈ ಶಯನ ರೂಪದಿಂದ ಜಾಗೃತಿಗೆ ಬಂದು ಇಲ್ಲಿ ಇನ್ನು ದೇವತೆಗಳು ಮೊದಲಾಗಿ ಇನ್ನು 6 ತಿಂಗಳ ಉತ್ತರಾಯಣದಲ್ಲಿ ಈ ಪರಮಾತ್ಮನ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಅನುಸಂಧಾನಗಳಂದರೆ ದಿನಾಲು ಅವನ ನಾಮಸ್ಮರಣೆಯನ್ನು ಮಾಡ್ತಾರೆ. ಅಂದರೆ ಪರ್ವಕಾಲಗಳು, ಉತ್ತರಾಯಣದ ಪರ್ವಕಾಲಗಳು ಪ್ರಾರಂಭವಾಗ್ತವೆ. ಅಂದರೆ ದೇವತೆಗಳಿಗೆ ಹಗಲು, ಇನ್ನು ಆ ಪರಮಾತ್ಮನ ಚಿಂತನೆಯನ್ನು ಮಾಡುವಂಥ ಈ ಉತ್ತರಾಯಣದಲ್ಲಿ ಅವರು ಪ್ರವೇಶ ಮಾಡುವುದರಿಂದ ಅವರ ಜೊತೆಗೆ ನಾವು ಈ ಪರಮಾತ್ಮನ ಚಿಂತನೆಯನ್ನು ಮಾಡಬೇಕು. ಅಂದರೆ ಈ ಧನುರ್ಮಾಸದಲ್ಲಿ ಅಂದರೆ ಬರುವ ಜನವರಿ 14ರವರೆಗೆ, ಅಂದರೆ ಮಕರ ಸಂಕ್ರಾಂತಿ ಅಂದರೆ ಮಕರ ರಾಶಿಗೆ ಪ್ರವೇಶ ಆಗುವವರೆಗೆ ಈ ಒಂದು ಧನುರ್ಮಾಸವು ಇರುತ್ತದೆ. ಕಾರಣ ಈ ಧನುರ್ಮಾಸದಲ್ಲಿ ಸಾಧ್ಯ ಆದಷ್ಟು ಎಲ್ಲರೂ ದಿನಾಲು ಬೆಳಗಿನ ಟೈಮದಲ್ಲಿ ಅಂದರೆ ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ಆ ಪರಮಾತ್ಮನ ಒಂದು ಪೂಜೆಯನ್ನು ಮಾಡಿ ನಾಮಸ್ಮರಣೆಯನ್ನು ಮಾಡಿದ್ದಾದರೆ ಆ ಒಂದು ಫಲವು ಪ್ರಾಪ್ತವಾಗ್ತದಂತ ಹೇಳಿ ಋಷಿಮುನಿಗಳು ನಮ್ಮಂತಹ ಒಂದು ಜೀವಿಗಳಿಗೆ ಈ ಧನುರ್ಮಾಸದ ಬಗ್ಗೆ ಉಪದೇಶವನ್ನು ಮಾಡ್ತಾರೆ. ಆ ಒಂದು ಉಪದೇಶ ಮಾಡಿದಂತಹ ಒಂದು ಸೇವೆಯನ್ನು ನಾವೆಲ್ಲರೂ ಶ್ರವಣ ಮಾಡ್ತಾ ಈ ಧನುರ್ಮಾಸದಲ್ಲಿ ಪರಮಾತ್ಮನ ಒಂದು ಅಂದರೆ ವಿಚಾರ ಮಾಡಿದ್ದೀವಲ್ಲ, ಈ ದಕ್ಷಿಣಾಯನ ಮತ್ತು ಉತ್ತರಾಯಣದ ಪ್ರಾರಂಭದ ಅವಧಿಯಲ್ಲಿ ಬಹಳ ಮುಖ್ಯವಾದಂಥದ್ದು. ನಾವು ಯಾವಾಗ ಬೆಳಗ್ಗೆ ದಿನಾಲು ಹೇಳ್ತೀವಲ್ಲ, ಬೆಳಗಿನ ಟೈಮ್ ಹೆಂಗಿರ್ತದಿಲ್ಲ ಹಂಗ ಇದು ದಕ್ಷಿಣಾಯನ ಮತ್ತು ಉತ್ತರಾಯಣದ ಒಂದು ಸಂದಿಗ್ಧ ಟೈಮ್. ಅಂದರೆ ಈ ಟೈಮ್ ವೇಳೆಯಲ್ಲಿ ಪರಮಾತ್ಮನ ಚಿಂತನೆಯನ್ನು ಮಾಡಲಿಕ್ಕೆ ಬಹಳ ಶ್ರೇಷ್ಠವಾದಂಥದ್ದು. ಅದಕ್ಕಾಗಿ ತಾವೆಲ್ಲರೂ ಈ ಒಂದು ಧನುರ್ಮಾಸದಲ್ಲಿ ಆದಷ್ಟು ಮಟ್ಟಿಗೆ ಪರಮಾತ್ಮನ ಒಂದು ಪೂಜೆಯನ್ನು ಮಾಡ್ತಾ ಪರಮಾತ್ಮನ ಸೇವೆಯನ್ನು ಮಾಡಿ ಹಾಗೂ ದಿನಾಲು ಬೆಳಗಿನ ಟೈಮು ಪರಮಾತ್ಮನ ಒಂದು ನಾಮಸ್ಮರಣೆಯನ್ನು ಮಾಡಿ ಆ ಪರಮಾತ್ಮನ ಸೇವೆಗೆ ನಾವು ನೀವೆಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ ಈ ಧನುರ್ಮಾಸದ ಬಗ್ಗೆ ತಿಳಿದ ಮಟ್ಟಿಗೆ ಆ ಪರಮಾತ್ಮನ ಚಿಂತನೆಯನ್ನು ಮಾಡಿದ್ದೀವಿ. ಈ ತಾವು ಶ್ರವಣ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ತಾವು ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೂ ಇವತ್ತಿನಾದರೂ ನಾವು ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತೇಳಿ ಭರವಸೆಯಿಂದ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.